ಸಮಾಧಾನ ಸಂತೋಷ ಪನ್ಪುನ ವರದಿ ತಿಕ್ಕಂಡು ಅಂಡ ಏರೋ ಅವರಿ ಅನಾಮಿಕೆ ಏನನ್ನು ತೋಡು ಒಂದು ಬೈದೆಗೆ ಬರಡು ತುಕ.
ಆ
ರೋಣೆ ಯಾನ ಅಜಪ್ಪಾದ ಪೋಯ್ತ್ರಿ.
ಆ
ಏರವರಿ ನರಮನಿ ಬೈದೆ ಎನ್ನ ದರ್ಶನಗೂ ಒಂದು ಸುದ್ದಿ ಬತ್ತರಿ.
ಹ್ಮ್
ಇಂಬೆಲ್ಲ ನರಮಾನಿಯ
ಆ
ನಮ್ಮ ಲೋಕಡಪುರ ಅಷ್ಟಾವಕ್ರ ತೇರಿಕೆ ಅಂದ ಇಂದೆಟ್ಟು ಏತು ವಕ್ರ ಉಂಡು ಒಂದು ನಾಡಿರ ಸಾಧ್ಯ ಇಜ್ಜಪ್ಪ.
ಹ್ಮ್
ಅಂಚಡ ಇಂಬೆ ಏರು
ಹ್ಮ್
ಏರು ಏರಿಂದು ಎನ್ನಾತಿಗೆ ಕೆಂಡ ಉತ್ತರ ತಿಕ್ವ ಅಂಗೈತ ನೆಲ್ಲಿಕಾಯಿನ ತುಯೇರ ಕನ್ನಡಿ ಬೋಡ ಪ್ರತ್ಯಕ್ಷ ಪುರ ಇಮನ ಏರೆಂದು ಯಾಂದಾಯ ಆಲೋಚನೆ ಮಲ್ಪುಣಿ ಇಮೆರಡನೆ ಕೇನ್ಗತ್ತ ಅಯ್ಯಾ
ಆಹಾ ಆಹಾ ಆ ಎಲ್ಲಿ ನಿನಗೆ ನೀನಾರು ಪುರದೊಳಗೆ ಆ ಆ ಎಲ್ಲಿ ನಿನಗೆ ನೀನಾರು ಪೂರ್ವಗಳು ಎಲ್ಲಿ ತವಾಯಿರುತ್ತಾಗೆ ಅಲ್ಲಿದ ಪಟಕ ಕೇಳಲು ತುರಿದ ಮೆಲ್ಲನೆ ಉದುರಿಸುತ್ತಾಗ ಎಲ್ಲಿ ನಿನಗೆ ನೀನಾರ ಪೂರ್ವಗಳು ಎಲ್ಲಿ ತವ ಗೆಲ್ಲುತ್ತಾಗೆ ಆಯ ಆಯ
ಏರ ಅನ್ನಪ್ಪ
ರಾಯರೇ.
ಎನ್ನ ಕೇಳೊಂದು ಬತ್ತರೆ ಈಯನ <laughs> ಬೇಜಾರು ಮಲ್ಪಡ, ನಿನ್ನನ್ನು ತಮಾಷೆ ಮಲ್ತಿರತ್ತೆ.
ಹಾ ಹಾ ಹಾ
ನಿನ್ನ ಶರಣು ತೂಣಗ ಉಪ್ಪೆರ ಪೂರ ಉಂಡು ಓಲ ಉಪ್ಪಡುತ್ತಲ್ಪ ಇಜ್ಜಿ ಆನಲ ಬುದ್ಧಿ ಮಾತ್ರ ಸ್ವಸ್ಥಾನಡು ಉಂಡತ್ತ.
ಹ್ಮ್ ಹಾ
ஒரு ಅರಸರು ತೋಡುಂದೇ ಬತ್ತತ್ತಾಯಿ
ಅಂದು
ನೀನಾನು ನಿನ್ನ ಅಪ್ಪೆ ಪೆದಿನಗನೇ ಈ ಇಂಚಣ
ಹ್ಮ್ ಹ್ಮ್ ಹ್ಮ್
ಅತ್ತು ಬುಕ್ಕದಾಲ ನಿನ್ನ ಸಂಪಾದನೆ ನಂದು.
ಇದು ಎನ್ನ ಸಂಪಾದನೆ ಲೆಕ್ಕೊಡ್ದೆಚ್ಚ ಬುದ್ಧಿವಂತಿಕೆ ಮಲ್ತನ ಇಂಚನೆ ಅಪ್ನಿಗೆ ಕಡೆ
ಅಂದಪ್ಪ ವಾ ಅಪ್ಪೆಲ ಪೆದಿರ ತೀರಂದನ ರೂಪಂದು ವಾ ಅಪ್ಪೆನ ಬಂದಿರ್ದಲ್ಲ ಇಂಚಿನೊಂಜಿ ರೂಪ ಫಿದೈ ಬರಂದು ಸಾಧ್ಯವು. ವಾ ಅಪ್ಪೆಗೆ ಇಂಚಿನ ಬಾಲನ ಪಡೆಯೋಡು ಪಂಡದ ದೇವೇರಡ ತಪಸ್ಸು ಮಲ್ತದ ಕೇಂಡಲ ದೇವರಿಗೆ ಕೊರಿಯಲ ಕಟ್ಟಾವು. ರೂಪಾಂದು ಪನುಡ, ವಿರೂಪಾಂದು ಪನುಡ, ಕುರೂಪಾಂದು ಪನುಡ, ಸ್ವರೂಪಾಂದು ಪನುಡ ಇಂಕ ಅರ್ಥಾಪುಜಿ.
ಹ್ಮ್ ಹ್ಮ್
ಅಂಚಾದ ಒಂಜೇ ಪ್ರಶ್ನೆ ಕೇನುವೆ, ಈ ಓಲಿತ್ತ ನೆಡ್ದು ದುಂಬು ದಾದ ನಿನ್ನ ಪುದರು ದಾನ ಗಿಡ ಮುಟ್ಟ ಬತ್ತ ಒಂಚೂರು ಪನ್ಪರಪ್ಪ.
ಹ್ಮ್ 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 ಹಾ ರಾಯರೇ ಕೇನೋಡು
ನಿಷದ ಪುರಾಧಿಪ ಶಶಿವಂಶ ಜನಳ ಸಮ ಪರಾಕ್ರಮನು ನಳ ಅಸಮ ಪರಾಕ್ರಮನು ಕುಶಲದೋಳಾತನ ಸಾವಿರ ಕುದುರೆಗೆ ಕುಶಲದೋಳಾತನ ಸಾವಿರ ಕುದುರೆಗೆ ಅಧಿಕಾರಿಯೋ ನಾನು.
ಅಂದಯ್ಯ ಯಾನು ಯಾನ್
ನಿಷದ ಪುರಾಧಿಪ ಶಶಿವಂಶ ಜನಳ ಅಸಮ ಪರಾಕ್ರಮನು
ಬುದ್ಧಿ ಏನನೆ ಕೇಂಡರೆ ಇದು
ದಾನಪ್ಪ ನೀನಾನು ಕೇನ್ಯತ್ತಿಯ ಈ ಏರು ಎಂದು
ಯಾನ್ ಏರಿಂದ ಯಾನು ನಿಷಾದ
ಅಂದಂದು ಹಕ್ ಈ ನಿಷದಾಂಡ ಬುಕ್ಕ ನಿಷದ ಒಲುಂಡು
ನಿಷಾದ ಗೊತ್ತುಂಡ ತೇರಿಗೆ ಅಂದು ನಳ ಚಕ್ರವರ್ತಿ ಗೊತ್ತುಂಡ?
ಗೊತ್ತುಂಡ ಇದು ಎಂಚಾಡ ಗೊತ್ತುಂಡ ದಪ್ಪು ನಾಯಡ ಇರಗೆ ನಾಯರು ಗೊತ್ತುಂಡ ಅಂತ ಕೇಳಲೆ ಕಂಡು ಮಾರ.
ಹಾ ಹಾ
ನಿಷದ ಎಂಕು ಗೊತ್ತುಂಡ ಬಾರಿ ಪರಿಚಯದ ಊರು ನಮಕ್.
ಹಾ ಅವಳು ನಳ ಚಕ್ರವರ್ತಿ
ದಾನೆ ದಾನೆ ನಾಳೆಲ ಯಾಲ್ಲ ಈತ ಮುಟ್ಟ ದಾನೆ.
ಈ ಅಲ್ಪ ಹಾ ಅವು
ಆ ಪುಗೇಲಿಗೆ ಪುಗೇಲ ಕೈ ಪಾಡ್ದು ಪಾತಿರತ್ತು ಸಲುಗೆ ಎಂಕ್ಲೆ.
ಓ ಆತು ಗೊತ್ತುಂಡ ತೇರಿಗೆ ಅಪ್ಪಗ ಎನ್ನ ವಿಷಯ ಬನ್ನಿಯರೆ ಬಾರಿ ಸುಲಭ ಅಂಡತಿ.
ಆ ಮಲ್ಲಕ್ಕಲ ಪುದರ ಪಡೆದು ಪಾಪದಾಯಿ ನಟ್ಟು ತಿಂದೆ ಎಂದು ಬಂಡ್ಲೆಕ್ಕ.
ಹ್ಮ್
ಈ ನಿನ್ನೆನ ಪಣ ಮಹಾರಾಯ ನಳನ ಬಗ್ಗೆ ದಾಯ ಪಾತಿರ್ ನೀ.
ಯಾನ್ ಅಲ್ಪನೆತ್ತನೇ
ಹೋ ಹೋ ನಿಷೇಧಡಿತ್ರ ದಾದ ಮಲ್ತೊಂದಿತ್ತ
ನಿಷಾದಾಡೆ ಒಂಜಿ ಸಾವಿರ ಕುದುರೆಗೆ ಯಾನ್ ಯಜಮಾನಿ.
ತುಲಾ ಎಂಕ ಹಾಸ್ಯ ಪಾತ್ಯರ್ನ ಪ್ರೀತಿ, ಅಬದ್ಧ ಪಾತ್ಯರ್ನ ಕೋಪಾರ್ಪಣೆ.
ಹ್ಮ್ ಹ್ಮ್ ತಾನೆ
ಒಂದ್ಸಾರ ಕುದುರೆಗೆ ಈ ಯಜಮಾನಿ ಅಣ್ಣ ಬುಕ್ಕ ನಳೆದಾಯಿ ಗೊಪ್ಪು ನೆಲ್ಪ
ಹೇ ಐತ ಕುದುರೆದ ಯಜಮಾನಿ ಯಾನತ್ತೆ ಕುದುರೆ ತೂವನ್ನಲ್ಪ ಯಜಮಾನಿ ಲೆಕ್ಕ ಯಾನು.
ಬುಕ್ಕ. ಓಹೋ ಆ ಕುದುರೆದ ಒಂಜಿ ಕಾಸ್ಗಾರೆ ಅತ ಬೊಕ್ಕ ಒಂಜಿಯ ಸರಿಯಾಯಿನಂಚಿನ ಒಂಜಿ ನಿಷ್ಠದ ಕೆಲಸದಾಯೇ ಅವು ಯಜಮಾನ್ರನ್ನ ಎನ್ನುಜೆ ಅವು ನಮ್ಮವು ಪನ್ಪುನಂಚಿನ ಒಂಜಿ ಅಭಿಮಾನ ಎಡಪುಂಡು.
ಹ್ಮ್ ಆನಂದ್ ಕಾಸುಗಾರೆ ಓ ಹ್ಮ್ ಹ್ಮ್ ನಮ್ಮ ಅಂದು ಹ್ಮ್
ಕೆಲವು ಜನ ನಮ್ಮವು ನಮ್ಮವು ಪಡೆದು ಬೇತೇನೆ ಮಲ್ತೊಡುವರು, ಅವು ವಿಷಯ ಬೇತೆ
ಅಂದ್ ಬುಕಾಯ ಯಜಮಾನಿ ಅಪ್ಪೆ ಯಜಮಾನಿತನೇ ಬೇಲೆ ಗುಂತು.
ಪಡೆ ಈ ಅಲ್ಪ ಇತ್ತದು ಕೆಲಸ ಮಲ್ತೊಂದು
ಹ್ಮ್ ಯಾನೆ ಕುದುರೆದ ಮಾತ ಲಾಲನೆ ಪಾಲನೆ ಮಾತ ಯಾನೆ ಅಲ್ಪ ಆ ಕೆಲಸ ಬುಡಿಯೇ
ಕೆಲಸ ಬುಡ್ದು ಬತ್ತಾನ ತಿರುಗಲ ಮೋನೆ ಅನಿಷ್ಟ ಪಿಂಡ ಒಂಜಿ ಚಕ್ರವರ್ತಿನ ಆಸ್ಥಾನಡು ಒಂಜಿ ಎಲ್ಲಿಯ ಬೇಲೆ ಅಂಡಲ ತಿಕ್ಕೊಡನ ಬಂಗ ಎತ್ತುಂಡು ಆತ್ಮಲ್ಲ ಕೆಲಸನು ಕೈ ಬಿಡ್ದು ಬರ್ತದೆಗೆ ಮಂಡ ಸಾಮಂಡ ಏನಕ್ಕೆ
ಇತ್ತೆ ಈರು ಗೊತ್ತುತ್ತದು ಗೊತ್ತು ಜನ್ಲಕ ಪಾತೆರುನ್ನ ಅತ್ತ ಗೊತ್ತು ಜನ್ನೇ ಪಾತೆರುಂದುಲ್ಲಾರ.
ದಾದ ಗೊತ್ತು ಪುನಿಯ
ಇತ್ತೆ ಅಲ್ಪ ಎಂಚಿನಾನದು ಗೊತ್ತಾಯ್ಗೆ ಬಾರಿ ಮಲ್ಲೊಂಜಿ ವಿಷಮ ನಡತನತೆ.
ದಾದಾಂಡು ಹಾ
ಆ
ವಿಷಮ ಲತೆಗಳಾಡಿ ಸೋತು ಸಕಲ ಪುಷ್ಕರನಿಗೆ ಒಪ್ಪಿಸುತ್ತ
ಓಹೋ
ನಿಜವ ಕೌಪಿನದು ಐದಿನ ಅಡವಿಗೆ ತಲ್ಲಯ ಸತಿ ಸಹಿತ ವಿಷಮ ಲತೆಗಳಾಡಿ ಸೋತೋ ಆ.
ಅಯ್ಯ
ದಾನಪ್ಪ
ಅಲ್ಪ ನಡಪೆರ ಬಲ್ಯನ್ನ ಕೆಲವು ವಿಷಯಲು ಮಾತ ನಡತಂಡ ಐರೆಗ್ ಗೊತ್ತುಜ್ಜೆ.
ಖಂಡಿತ ಗೊತ್ತು ಜಿಂಕ್.
ಅಯ್ಯ ನಲ ಚಕ್ರವರ್ತಿಲು ಏಪಳದ ಲೆಕ್ಕನೆ ಓಲಗೊಡು ಪುನಗ ಆರ್ನ ಮೆಗ್ಗಿಯ ಪುಷ್ಕರ ಅಡೆಗೆ ಬತ್ತಿ
ಓ ಹಾ ದಾನೈತಿ
ಒರಿಯೇ ಬತ್ತ ನತ್ತು ಒಂಜಿ ಬಿರನಲ್ಲೆ ತೊಂದು ಬತ್ತೆ ಅಯ್ಯ.
ಬುಕ್ಕ ಎಡ್ಡೆತ್ತ
ಅವಳ ಎಡ್ಡೆ ಬಿರನಲ್ಲೆ ತೊಂದು ಬತ್ತಂಡ ಎಡ್ಡೇನೆ ಇಂದು ಬೆರಣಿ ಚೂರು ಸರಿ ಇಜ್ಜಾನು.
ಹಾ ನಾ ಸಾರ್ವಜನಿಕರ ಎದುರು ಪುರಾಂಚ ಪನಡ ಪ್ರಾಣಿರ ಸಮಜ್ಜಿಂದು ಬುಕ್ಕ ದಾನಿಕ್ ದಾನೆ ಅವು
ಆ ಮಾ ಮಾತ ಬ್ರಾಣೆರ ತಾಡೆ ಬತ್ತನ ಬೆರಣಿ ಸರಿ ಇಜ್ಜಾನು
ಆ ಆಯನ ಒಟ್ಟಿಗೆ ಬತ್ತನಾರು ಸರಿ ಇದ್ದಾನೆ ಪಂಡ ಸರಿ ಇದ್ದಾನೆ ಪಂಡ
ಅಂದು ಆರೆಗ ಆಟದ ಮರ್ಲಿಗೆ
ಆಟದ ಮರ್ಲೇರಿಗೆ ಪೂರ ಸರಿ ಇಜ್ಜಿಂದ ಲೆಕ್ಕನ
ಆಟ ತೂಪುನ ಮರ್ಲು
ಆಟ ತೂಪುನಕ್ಲಿಗೆ ಸಮ ಇಜ್ಜಿಂದ ಅರ್ಥನ ಬುಕ್ಕ ಬುಕ್ಕ ವಾಟಯ
ಅತ್ತು ಅಂಚತ್ತು ವಾ ಆಟ ಅಂದಕೇನೆ ಬಯಲಾಟ ಅನ್ಲ ಆತು ಇಂದು ಏರ್ಲ ಎದುರು ಎದುರು ಕುಲ್ಲುದು ಗೊಬ್ಬುನ ಜುಗಾರಿತು.
ಬುಕ್ಕ ವಾಟ ಚುಕ್ಕಾರಿ ಐನ್ ತೂಪುನ ಮರ್ಲಿ ಓಹೋ
ಆ ಐನು ತೂಪುನ ಮರ್ಲಿಗೆ ಬತ್ತದ ಎಂಕಲ್ನ ದನಿಕುಲ್ದ ಪಂಡೇರು ನಮ್ಮ ಒಂಜಿ ಗೊಬ್ಬುಗ ನಿಕಲು ಗೊಬ್ಬುಲೆ ಯಾನು ತೂಪೇನ್ ಆತ ಬರ್ತುಗು ನಳ ಚಕ್ರವರ್ತಿ ಸುರುಟು ಒತ್ತೊಂಜೇರು ಕಡೆ ಕಾನಗಾರು ಬಿರಣೆ ಪಾತೇರುಡೆ ಕಟ್ಟುಬಾಡಿಯರು
ಎಂತಂದು ಓಹೋ ಒತ್ತನೇ ಕೆಲವು ಸರ್ತಿ ನನೋರೇನ ಸಮಾಧಾನಕ್ಕೆ ಬೋಡಾದು ನಮ್ಮ ನಮ್ಮ ತನನು ಬುಡ್ದು ಚೂರು ತಿರ್ತಿ ಜಪ್ಪಡಾಪು ದಯಪಂಡ ಪನ್ಪುನಕ್ಲಿ ಏರು ಪನ್ಪುನತ ಮಿತ್ತುಂಡವು
ಹಾ ಅಂದು ಅಂದು ಬೊಕ್ಕ ಬೆರನ ಆಸೆ ನಂಚನೆ ನಿರಾಸೆ ಮಲ್ಪೆರೆ ಬಲ್ಲಿಂದ ಮೆಗ್ಗಿಯನೊಟ್ಟಿಗೆ ನಳ ಚಕ್ರವರ್ತಿಲು ಗೊಬ್ಬಿಯರೆ ಕುಳ್ಳಿಯರಯ್ಯ ಗೊಬ್ಬಿಯರು ಸುಮಾರು ಪೊರ್ತು ಗೊಬ್ಬುದನಗ ಬಿರಣೆ ಆಡೆಗೆ ಪಟಕ್ಕ ಮಗರಿಯರು ತರೆ ತಿರ್ಗದತ್ತು
ಗೊಬ್ಬಿಯರ ದಾನಾಂಡಿ ತರೆ ತಿರ್ಗಿಣ ಅಂದಾರೆಗ್ ದಾನಾಂಡಲ ಬೆಚ್ಚ ಕಡಿಮೆ ಅಂಡ
ಆರೆಗೆ ನಿದ್ರೆ ವರಿಯರೆ ಶುರುವಾಂಡಿಗೆ ದಾದಾ ನಂದೆಟ್ಟಾತು ರುಚಿ ಇದ್ದಿ ದಾದಾ ಅನ್ಲ ಒಂಜಿ ನಮ್ಮ ಒಡ್ಡ ಒಡ್ಡಿ ದೀದು ಗೊಬ್ಬುಣು ಅಂಡ ರುಚಿ ಬರ್ಪು.
ಹೌದೇ ಓಹೋ ಸುಹೃದ್ಯುತ ಬರ್ಚಿ ಪಣ ಪಣದೀದು ಎಂಚ ಮಲ್ತೇರಿ
ಆ ಆ ಅಂದಯ್ಯ ಸುರುಟು ಒಡ್ಡ ಒಡ್ಡಿ ದೀದು ಗೊಬ್ಬಿಯರೆ ಶುರು ಮಲ್ತೇರು.
ಬಿಡೋ ನಳ ಚಕ್ರವರ್ತಿ ಇತ್ತರಿಂಚಿನ ಸಂಪತ್ತು ಏತುಕೆಂಡ ಕಡಲ್ದ ಬರಿತ ಪೊಯ್ಯದ ಲೆಕ್ಕ ಈ ಲೆಕ್ಕ ಮಲ್ಪೆರ ಸಾಧ್ಯಜ್ಜಿ, ಆಕಾಶದ ಬೊಳ್ಳಿದ ಲೆಕ್ಕ ಈ ಲೆಕ್ಕ ಮಲ್ಪೆರ ಸಾಧ್ಯಜ್ಜಿ.
ಹ್ಮ್ ಆ ಅಂದೆ ಆ
ಆತ ಸಂಪತ್ತಿತ್ತನೇ ನಳೆ ಅಯ್ಯ ಕಳೆಯುಣಿರದಾರಜ್ಜಿ ದಾನಾಂಡಿಯ.
ಅಯ್ಯ ಒಂತೆಂತೆನೆ ದೀದು ಗೊಬ್ಬಿಯರು ಗೊಬ್ಬುದು ಮಾತ ಪುಷ್ಕರಣ ಪಾಲ ಒಂದೇ ಪೋಂಡಯ್ಯ ಕಡೇಕ್ ಮಾತೆಲ್ಲ ಕಲೆ ಒಂದು ಸರ್ವಸ್ವನ್ನ ಕಲೆ ಒಂದು ಜೋಕ್ಲೇನು ಅಜ್ಜಿಲ್ಲಡೆ ಕಡಪುಡ್ದು ಬುಡೆ ತಿಂದು ನಳ ಚಕ್ರವರ್ತಿ ಕಾಡಿಗೆ ಪೋಯರಯ್ಯ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಹರ ಹರ ಕಲತರ ಚಕ್ರವರ್ತಿಗೆ ವಿಧಿಯಾದುದೇ, ಕಲತರ ಚಕ್ರವರ್ತಿಗೆ ಈ ವಿಧಿಯಾದುದೇ. ಹರ ಹರ ಹರ
ಇಂಬೆ ಪಂಡಿ ಪಾತಿರನು ಕೇನಗ ತೆಡ್ಲೇ ಎನ್ನ ಮಂಡಿಗೆ ದರ್ತು ನಾವು ಪನ್ಪುನ ಅನುಭವ ಒಂದು ಸತ್ಯನ. ಈ ಪಾಪದಾಯಕ ಸುಳ್ಳು ಪನ್ಪುನ ಕೆಲಸದಾಯಕ ಬೋಡು ಇಂಚಿನಲ್ಲ ಒಂಜಿ ವಿಷಮ ಶಾಸ್ತ್ರವೇತ್ಯಾಯನಿಂಚಿನ ನಳಿ ದಾಯಗಂಚ ದುಂಬಾಯಿ ಕಾಲದೋಷನೋ ಅತ್ತೆ ಕರ್ಮದೋಷನೋ ಅಂತೆ ಅಂಚಿನ ನಳಗೆ ಇಂಚಿನ ಪರಿಸ್ಥಿತಿ ಈ ಕಾಲುಡು ಬತ್ತಡು ನಾನ ಸಾಮಾನ್ಯರ್ನ ಬದುಕೆಂಚ ಪೋತನೆ ಸತ್ಯತ್ತ ಕಾಡು ಪಾಲಾದ ಪೋಯಿನಂಚಿನ ನಳೆ ಓಲೆ ಉಪ್ಪಡು ಎಂಚಿನೆ ಉಪ್ಪಡು ರಂಗನಾಥ ಆಯಗೊಂಜಿ ಮನಸ್ವಾಸ್ಥ್ಯನ ಕೊರ್ಲ ಪ್ರಭು. ಬದುಕುನ ಇಚ್ಛೆನೆ ಕಳೆಯುಲ್ಲಕ್ಕ ಮಲ್ಪಡ ಓಲಾಂಡಲ ಏ ಪಾಂಡಲ ಹಾಯ ನಮ್ಮನ ದೇವರೇ ಕೈ ಮುಡಂದೆ ಸರಿಯಾಯಿನ ಸಾದಿಗೆ ಕೊಡುತ್ತು ಉಂತಾವೇರಿ. ಆಯಗ ಬೊಡಾದು ಉಂತು ನಲ್ಪಡ್ದು ರಡ್ಡು ಬಿಂದ ಕಣದೀರು ಜಪ್ಪಡಾವಲಿ ಎತ್ತಂದೆ ಬೇತೆ ದಾಲ ಮಲ್ಪಿರ ಸಾಧ್ಯ ಅನ್ನಪ್ಪ.
ಅಯ್ಯ
ಪುಷ್ಕರ ಗಿಲ್ತಿ ನಳೆ ಬುಡಿದೊಟ್ಟಿಗೆ ಕಾಡಿಗೆ ಪೋಯಿ ನೀನನ್ನು ಕೆಲಸ ಹೊಡೆದು ದೆತ್ತೇನಯ್ಯ ಬುಕದಾನೇ ಪಿದಡಿಯ
ಅಂದು ಅಂದಯ್ಯ ಇಜ್ಜಿ ಯಾನೆ ಕೆಲಸ ಬುಡ್ದು ಬತ್ತೆ.
ಹೌದಯೇ
ದೇಬೇರ್ಲೆಕತ್ತನ ಎಂಚಿತ್ತನ ನಳ ಮಹಾರಾಜರಿಗೆ ಇಜ್ಜಂದನ ಊರುಡು ಯಾನು ದಾಯೆ ಉಂತೋಡುಂದಯ್ಯ. ಎಂಕ್ಲೆಗ್ ನುಪ್ಪು ಪಾಡ್ನ ದೇವೆರೆತ್ತಾರೆ.
ಇಂದಕ್ಕೆ ಪನ್ಪುನಿ ಪೀದೈದ ಆವರಣಗೂ ಬಿಲೆ ಕಟ್ಟಿರಬಲ್ಲಿ ಉಳೈದ ಮನಸ್ಸಿಗೆ ಮಾತ್ರ ಬೆಲೆ ಕಟ್ಟುಡು. ಒಂದು ಒಂಜಿ ಪೊರ್ತುಡು ಅಷ್ಟಾವಕ್ರೆ ಸಭೆಕ ಪೊಗ್ಗನಗ ಅಲ್ಪಿತ್ರ ವಿದ್ವಾಂಸರು ಪೂರ ತೆಲ್ತೆರಿಗೆ ಅಷ್ಟಾವಕ್ರ ತಿರುಗಿದ ವಿದ್ವಾಂಸರಿಗೆ ಪಂಡೆಗೆ ಮಾಸಗು ಬಿಲೆ ಮಲ್ಪುನ ಒಂಜಿ ಜಾಗಿಗೆ ಅನು ಬತ್ತೆ ಎಂದು ಎನ್ನಿಜಿ ಎಂದು ಆಯ್ತ ಅರ್ಥ ಪೀದೈದ ಆವರಣತ್ತು ಉಳೈದ ತಿರ್ಲು ಸ್ವಾಮಿನಿಷ್ಠೆ ನಿಕ್ಕು ನುಪ್ಪು ಪಾಡ್ದು ನಿನ್ನನ್ನು ಬದುಕಾದು ನಿನ್ನನ್ನು ಸಾಂಕನಂಚಿನ ಅರಸುಗೆ ನುಪ್ಪು ಜಂದ್ರ ಊರುಡು ಕುಲ್ಲಿಯರ ಜಾಗಜ್ಜಾಂದ್ರ ಜಾಗಡಿ ಯಾರು ಇದಾಯ ಅಂತೊಡು
ಅಂಚಲಯ್ಯ ಬುಕ ಅಲ್ಪ ಅಲ್ಪ ಮಾತ ವಿಷಯలను ಮಾತ ಇತ್ತಿನ ವಸ್ತುಲೆನ್ ತುಣಗ ಆರ್ನನೆ ನೆನೆಪಾಪುಜೆ ಬುಕ ಅಲ್ಪ ಉಂತೊಡೆ.
ಬೇಜಾರ ಮಲ್ಪಡ ಸೇರ್ದರ ಜಾಗೆ ಸರಿಯಾಯಿನವು ಅಲ್ಲ ತುಲಾ ಅಲ್ಪ ಛತ್ರ ಉಂಡು ಮೂಜಿ ಪೊರ್ತುಗು ನಿಕ್ಕು ದಾಲ ತೊಂದರೆ ಬರಂದು ಅಶನ ವಸನ ವಸತಿ ಪೂರಾ ಮೂಲು ನಿಕ್ಕು ಕೊರ್ಪುಡು ಪೋದಿತ್ತನಪ್ಪ.
ಆ ಓ ಆ ಆ ಆ ಆ ಯಾನು ಉನ್ಪುಜಿ ಯಾನು ಖಾಲಿ ಉನ್ಪುಜಿ ಖಾಲಿ ಉನ್ಪುಜಿ ಎಂಕ ಅಪ್ಪೆ ಸದ್ದಿ ಖಾಲಿ ಉಂಡುದು
ಅಂಚ ಉಂಡ ಕಜಿ ಪುಜ್ಜಿ ಬಂಡೇರಲ್ಲ ಬುಕ
ಅಂಚತ್ತು ಯಾನ ಬೆನಂದೆ ಉನ್ಪುಜಿ ಎಂದು
ಧರ್ಮದ ನುಪ್ಪು ಪೂಜೈ ಈದಾದ ಬೆನ್ಪ
ಧರ್ಮದವನ ಸ್ವಂಪುಜಿ ಯಾನು ಯಾನು ಎಂಚಿನ ಬಂಡಲ ಬೆನ್ಪೆ
ನಿನ್ನ ಪುದರ್ದಾದ
ಎನ್ನ ಪುದಾರು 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 ಬಾ ಬಾವುಕ ಬಾ ಬಾವುಕ ಬಾವುಕೆ ಬಾವುಕೆ
ಈ ನಾಟ್ನೆದಾದ
ಆತದ ಅವು ಎಂಕ ಓರೋರ ತಪ್ಪುನೆ ಅವು ಅಕ್ಷರ ಒಂಜೊಂಜಿ ಅಂಚಿಂಚಿ ಆಪುನ ಅಂಚ ಬಾವುಕೆ ಆ
ಬಾಹುಕೆ ಪಂಡ ಕ್ಷತ್ರಿಯ ಏನು ಲೆಕ್ಕ ಬಾಹುಜ ಬಾಹುಕ ಉಪ್ಪಡೆ.
ಅಂದು ಆ
ಈ ಅಲ್ಪ ಕುದುರೆದ ಕಾಸ್ಗಾರಿ ನಮ್ಮಲ್ಪ ಪೂರ ಆತ್ಮಾತ ಕುದುರೆ ಜಿಯ ಇತ್ತರ ಕುದುರೆಗೆ ಬೋಡ್ತನಂಚಿನ ವ್ಯವಸ್ಥೆ ಉಂಟು.
ಅಂದು ಆ ಆ
ಆಣನಿಗೆ ಕೆಲಸನೇ ಮಾಡು ಒಂದು ಇತ್ತಂಡ ಆ ಕುದುರೆಗೆ ಕುಡು ಬೈಪವೇನು ಆ ಕುಡು ಬೈಪನ ಚೂರು ಕಣಕದ ವ್ಯವಸ್ಥೆ ಪೂರ ಬೋಡಾಪುಡು ಐನ್ ಪೂರ ಮಲ್ತೊಂದು ಇತ್ತಂಡು ತಾನೇ ಅಂದ್
ಆ ಆ ಆ ಆ ಕನಕ್ ಕನಕವು ಕಾಟಿಡೆ ತಿಕ್ಕುನತ್ತೆ ಅಯ್ಯ
ಅಂದತ್ತ ಕಾಡಿಡೆತ್ತ ದಾನೆ
ಅಂದು ಯಾನು ಈ ಕೈ ಬತ್ತೊಂದು ಕಣಕ್ಕೆ ಎಂಚಕೊಂಡ್ರು ಎನ್ನ ಕೈಯೇ ಕಣಕ್ಕಿರ್ದು ಕಡೆ ಆಯ್ತು ನನ್ನ ಕಣಕ್ಕೆ ಎಂಚಕೊಂಡ್ರು ಆ ಆ ಆ
ಬಡ್ಚಿ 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 ಅಂಚಾಂಡ ಗುವೆಲಿಡ್ದ ಚೂರು ಆ ಕುಡು ಮತ್ತ ಬೇಪವಿರತ್ತ ಕಡ್ಲೆಪುರ ಐಕೊಂತ ನೀರು ಬೋಡಾಪು ನೀರು ಒಂಜಿ ಒಯ್ತದೆ.
ಆ ಆ ಆ ಆ ಅವು ಏತ್ ನೀರು ಬೋಡವು?
ನೀರು ಸಾಧಾರಣ ಒಂಜಿ ಇರುವತ್ತೈದು ಕಡ್ಡೆ ಮಿನಿ ಬೋಡ.
ಇರುವತ್ತೈನು ಕಟ್ಟೆ ಮತ್ತ ಆವು ಎಂಕ್ ಮನಸ್ಸುಂಡು ಒಯ್ಪೊಳಿಂದ ಆಂಡ ನಿಂದೆಟ್ಟು ಬಲ್ಲೆ ಎಂಚ ಪತೊನ್ನು ಕಡ್ಯ ಏತ್ ಬೋಡವು ನಂಕ್
ಆ ಆ ಪಂಡ ಪಾಡ್ನವು ಕುಡ ಬರಂದು
ಬರನ್ ಅವು ಬೇತೆ ಬೇಲೆ ಉಲ ಮಲ್ಪೇನು ಓಲ ಓಲ ಮಲ್ಪ.
ಅಂಚಾಂಡ ಅಲ್ಪ ದಿಕ್ಕೆಲ್ದಲ್ಪ ಸೂನು ಕೋಂದುಪ್ಪು ಪಂಡ ಪೊತ್ತಾಯಿನ ಸೂಪಿದೇ ಬರ್ಪುಣತ್ತ ಅಡಿಗೆದಲ್ಪ
ಆ ಆ ಅದಕ್ಕೆ ಆ ಆ ಐಕ್ ಬಿರಿಯಲ್ ಬೋಡುಂದು ಜಿಂಚ ನೂಕೊಂಡು ಆ ಆ ಆ ಆತು ಅವು ಆಂಡ ಎಂಕೊಂಚೂರು ಪಿತ್ತಕ್ಕೆ ತೆರ್ದು ನಂಚಾದ ಪುಗೆ ಬತ್ತಿ ಒಟ್ಟಿಗೆ ಮಗುರ್ನೆ ಟಪ್ಪ ಒಳ್ಳೆ ಇಂಚಿ ಮಗರ್ಂಡವೆ ಅಂಚಿ ದಿಕ್ಕೆಲ್ಗೆ ಮಗುರಿ ಅಂಡ.
ಅನ್ನು ನೂಕುಡ ಪೋಪು ಆ ಒಂದ ಹ್ಮ್ ಎಂಚ ಅಪಶಕುನ ಪಾತಿರಂದು ಕೆಲಸ ಮಲ್ಪುಂಡೇ ಬಿಡ್ಚಿ ನೀನು ಕೆರ್ದು ಎಂಕ್ಲೆ ದಾಲ ಆಯರಜ್ಜಿ ನನ್ನ ಊಲ ಮಲ್ಪೊಡ್ಚಿ ಎಂಕ ಅರ್ಥ ಆಪುಂಡು.
ಆ ಬೇತೆ ಓಲ ಮಲ್ಪೇನು.
ಆ ಕುದುರೆ ಪುರ ಮೇಪ ಒಂದು ಪೇರತ್ತ ಅಮ್ಮಡ ಕಾಸುಗಾರನ ಹಾಕ್ಲಿ ಆಕಲೊಟ್ಟಿಗೆ ಇತ್ತರು ಅಂಡ ಯಾನ್ ಲೆಕ್ಕ ಬತ್ತುವೆಂದತ್ತೆ ಆಕಲೊಟ್ಟಿಗೆ ಇತ್ತರು ತೊಂದರೆ.
ಆ ಆ ಆವು ಆವಯ್ಯ. ಆ ಅಕ್ಕಲ್ನೊಟ್ಟಿಗೆ ಇಪ್ಪೆ ಆವು ಅಪ್ಪಗ ಯಾನ್ ಅಕ್ಕಲ್ನೊಟ್ಟಿಗೆ ಬೇಲೆ ಮಲ್ಪೆ.
ಆ ಆ ಅವನು
ಅಪ್ಪಗ ಯಾನಿತ್ತೆ ಇನಿಯತ್ತೆ ಸೇರುವೆ ಬೇಲೆಗೆ.
ಸೇರು ಸೇರು ಅವನು
ಆವು ಯಾನಪ್ಪಗ ಬೇಲೆಗೆ ನನ್ನತ್ತೆ ತೊಡಕುವೆ.
ತೊಡಕಲಯ್ಯ
ಆವು ಅಪ್ಪಗ ಇತ್ತೇನೆ ಬತ್ವೆ ಬೇಲೆ
ನಿಕ್ಕದಲ್ಲ ಪಂಡ್ರೆ ಉಂಡ ಎಂಚಿನ
ಅಂದು. ಆವು ದಾಲಜ್ಜಿ ಎನ್ನ ಬೇಲೆಗೆ ಸಂಬಳ ಎತ್ತು ತಿಕ್ಕು ಒಂಜಿ.
ಸಂಬಳ ನಿಕ್ಕಿ ದಾಯಗಿಯ
ಆ ಅಂದು ಸಂಬಳ ಒಂಜಿ ಬೋಡಿ ಜಿನ ಬೆನಿಯರೆ ಮನಸ್ಸು ಅರ್ಪುಜಿ ಬುಕ ಸಂಬಳ ಕಡೇಕು ಕೊರ್ಪಂದಂಡ ನಾವು ಏತ್ ಪತ್ತು ಎರ್ನಿ ಎಂಕ್ಲೆಗ ಅವು ಗೊತ್ತಿಪ್ಪುಜ.
ನಮ್ಮ ಮುಲ್ಪ ಅಂಚದಲಜ್ಜಿಯ ನಮ್ಮ ಬೇಲೆ ತೂದು ವಾ ಬೇಲೆ ಏರಿ ಎಂಚ ಮಲ್ಪೇರು ಪನ್ಪುನ ಲೆಕ್ಕೊಡು ತಿಂಗೊಲ್ದ ಕಡೆಟ್ ಈತು ಸಂಬಳ ಅಂದಾಗ ಪನ್ಪುಣಿ ಅಂದ್ರೆ ತಿಂಗಳು ನಿಕ್ಕ ತಿಂಗಳದ ಕಡೆ ಅನ್ನೋ ಗೊತ್ತಾಗ್ಬಿಡು ನಿಕ್ಕ ಸಂಬಳ ತಿಕ್ಕಣಗ ಅಂಡ ಅಂದ್
ಆ ಆ ಆ ಆ ತಿಂಗೊಳ್ಗು ಈತನ ಆವು ಆವು ಏತು ತಿಕ್ಕುನೊಂದು ಆವು ಒಂದು ಅಯ್ಯ ನಮ್ಮಲ್ಪ ಏರವನ ಕ್ರಮ ವಿನಿಜ್ಜೆ ಸಂಬಳ ಹ್ಮ್
ಸಂಬಳ ಏರ ಬಾಯ್ಕ ಎಂಚ ಬಂಡ ಒಂಜಿ ವರ್ಷಡು ಒಂಜಿ ನೂದು ಮಿನಿ ಏರವ ಅಂದಂದು
ಆ ವರ್ಷೋಡ ವರ್ಷ ಮುಟ್ಟ ಕಾಪೋಡ ಒಂಜಿ ಐನಂಚೂರು ಎಂಕ್ ಬೋಡದು ಚೂರು
ಅಂದು ವರ್ಷ ಮುಟ್ಟ ಕಾಪೋಡು ಆಂಡ ನಿಕ್ಕ ಬೋಡಾದೆ ವರ್ಷಡು ರಡ್ಡು ಸರ್ತಿ ಏರಾಗ ಅವಂದ
ರಡ್ಡು ಸರಿ ತಿಂಗೊಳ್ಗೊರ ಏರವ್ ಲೆಕ್ಕ ಮೀನು ಬಲ್ಲಿ.
ಇಜ್ಜಿ ತಿಂಗಳು ಬರ ಇಜ್ಜಿ ಅವು ಲೆಕ್ಕನೇ ಇಜ್ಜಿ ನಮ್ಮ ಅರ್ಧ ವರ್ಷ ಅಂಡ
ಆ ಆವು ಆವು ಅಪ್ಪಗ ಅಪ್ಪಗ ಏನ್ ಪೋದಿತ್ತು.
ಹಾ.
ನಿಖಿಲ್ಪುರ ಕಣ್ಣು ಬುಡ್ದು ಎನ್ನ ಬೋನೇನೆ ದಾಯತು ಪರಂದು ಇಂಕ ಅರ್ಥ ಆಪುಂಡು.
ಹ್ಮ್.
ಒಂಜಿ ಅರಸು ಸಭೆ ಪ್ರಾರಂಭ ಮಲ್ತಿಡ್ದು ಬುಕ್ಕ ಲಕ್ಕೊಡುಂದಾಂಡ ಪೇದಿನ ಅಪ್ಪೆ ಬರಡು, ರಾಜಪುರೋಹಿತೆ ಬರಡು, ಆ ತಂಡ ಚಕ್ರವರ್ತಿ ಬರಡು.
ಹಾ. ಹ್ಮ್.
ಈ ಮೂಜತ್ತಂದೆ ಬೇತೆ ಲಕ್ಕಿರವಲ್ಲಿ ಸಭಾ ವಿಸರ್ಜನೆ ಮುಟ್ಟ ಈ ಮೇ ಬತ್ತಿ ಬೆಟ್ಟಿಗೆ ಅಲ್ಲಕ್ಕೆ
ಹಾ. ಹಾ.
ಮೇ ಚಕ್ರವರ್ತಿ ಎತ್ತು ಎನ್ನ ಅಪ್ಪೆತ್ತು ರಾಜಪುರೋಹಿತ ಎತ್ತು ಆಂಡಲೋ ಯಾನ್ ದಾಯಲಕ್ಕೆ
ಅನ್. ಹ್ಮ್.
ನಮಕ್ ತೂದು ಅಭ್ಯಾಸ ಇಜ್ಜಂದನ ಕೇಳ್ದ ತೆರಿಯಂದನ ಒಂಜಿ ಅಪರೂಪದ ರೂಪ ನಮ್ಮ ಕಣ್ಣೆದುರು ಬನ್ನಗ ಹೊರ ನಮ್ಮ ಮೈ ಮದಪ್ಪುವ ಅಂತೆಯ ಲಕ್ಕಿ ಅಂತಂದೆ ಬೇತದಾಲ ಅದಕ್ಕೆ ಅಪಾರ್ಥ ಇಜ್ಜಿ.
ಹಾ. ಹ್ಮ್ ಹ್ಮ್
ಇನಿತ್ತ ಸಭೆ ನೀಡಿ ಮುಕ್ತಾಯ ಮಲ್ಪುವೆ.
ಹ್ಮ್.
ಎಲ್ಲದ ಸಭೆಟ್ಟು ನಮ್ಮ ತೂಕ. ನಮಸ್ಕಾರ.